ಸ್ನೇಹಿತರೆ, ಈ ಒಂದು ಸಂಚಿಕೆಯಲ್ಲಿ ಮಳೆಗಾಲದಲ್ಲಿ ಕಾಡ್ತಕ್ಕಂತಹ ಬಹಳ ಮುಖ್ಯವಾದಂತಹ ಕಾಯಿಲೆಗಳ್ಯಾವ ಅಂತಂದರೆ, ಬಹಳ ಮುಖ್ಯವಾಗಿ ನಮಗೆ ನೆಗಡಿ ಆಗ್ತದೆ. ಸೊ ನೆಗಡಿಯಾಗಿ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಮಾತ್ರೆಗಳೆಲ್ಲ ತಗೊಂಡಾಗ ಏನಾಗ್ತದೆ, ಬೇಗ ನೆಗಡಿ ಸ್ಟಾಪ್ ಆಗ್ತದೆ, ಅದು ಕಫವಾಗಿ ಕನ್ವರ್ಟ್ ಆಗಿಬಿಟ್ಟು ಎದೆಯಲ್ಲಿ ಕಫ ಕಟ್ಕೊಳ್ತದೆ. ಸೊ ಎದೆಯಲ್ಲಿ ಕಫ ಕಟ್ಕೊಂಡಾದ್ಮೇಲೆ ಏನಾಗ್ತದೆ ಅಂತಂದರೆ, ಆ ಎದೆಯಲ್ಲಿ ಬ್ಯಾಕ್ಟೀರಿಯಾಗಳು ಫಾರ್ಮ್ ಆಗಿ ಜ್ವರ ಬರ್ತದೆ, ಅಂದರೆ ಮತ್ತೆ ಗಂಟ್ಲು ನೋವು ಬರ್ತದೆ, ಗಂಟ್ಲು ಕೆರೆತ, ಈ ಥರದ ಸಾಮಾನ್ಯ ಕಾಯಿಲೆಗಳು ಬರ್ತಾ ಇದ್ದಾವೆ. ಸೊ ಈ ಒಂದು ಕೆಮ್ಮು ಈ ಗಂಟ್ಲಲ್ಲಿ ಅಥವಾ ಇನ್ಫೆಕ್ಷನ್ ಆದಾಗ, ನೆಗಡಿ ಆದಾಗ ಮತ್ತು ಶ್ವಾಸಕೋಶದಲ್ಲಿ ಕಫ ಕಟ್ಕೊಂಡಾಗ ಏನಾಗ್ತದೆ ಅಂದರೆ ಕೆಮ್ಮು ಬರ್ತದೆ. ಸೊ ಈ ಒಂದು ಕೆಮ್ಮು, ನೆಗಡಿ, ಜ್ವರ, ಗಂಟಲು ಕೆರೆತ ಮತ್ತು ಕೆಲವರಿಗೆ ಈ ಟ್ರಾನ್ಸ್ಲೇಟ್ಸ್ ಅಂತ ಆಗ್ತವೆ, ಈ ಗಂಟ್ಲಲ್ಲಿ ಗಂಟುಗಳಾಗ್ತವೆ. ಈ ಊಟ ಎಲ್ಲ ಮಾಡ್ಬೇಕಾದ್ರೆ ತುಂಬ ಕಷ್ಟ ಆಗ್ತದೆ ಅವ್ರಿಗೆ, ಶೀತದ ಗಡ್ಡೆಗಳ ಥರ ಆಗ್ತವೆ. ಸೊ ಈ ಥರದ್ದೆಲ್ಲ ಆಗಕ್ಕೆ ಬಹಳ ಮುಖ್ಯವಾದಂತಹ ಕಾರಣವೇನು, ಇದು ಮಳೆಗಾಲದಲ್ಲೇ ಯಾಕೆ ಬರ್ತದೆ, ಮತ್ತು ಇದಕ್ಕೆ ಬಹಳ ಮುಖ್ಯವಾದ ಲಕ್ಷಣಗಳೇನು, ಮತ್ತು ಇದಕ್ಕೆ ಮನೆಯಲ್ಲೇ ಮತ್ತು ನಮ್ಮ ಸುತ್ತಮುತ್ತ ಹಿತ್ತಲಿನಲ್ಲಿ ಯಾವ ರೀತಿ ವೈದ್ಯ ಮಾಡ್ಕೊಳ್ಬೇಕನ್ನೋದು ಈ ಒಂದು ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಆತ್ಮೀಯರೇ, ಬಹಳ ಮುಖ್ಯವಾಗಿ ಈ ಮಳೆಗಾಲದಲ್ಲಿ ಯಾಕೆ ಈ ಸಮಸ್ಯೆಗಳು ಬರ್ತವೆ ಅಂತಂದ್ರೆ, ಪ್ರಕೃತಿಯಲ್ಲಿ ನಿಮಗೆ ಗೊತ್ತಿರುವ ಹಾಗೆ ತ್ರಿದೋಷಗಳಂತಿದಾವೆ ನಮ್ಮ ಆಯುರ್ವೇದದ ಪ್ರಕಾರ, ವಾತ, ಪಿತ್ತ, ಕಫ. ಸೊ ಇದು ಋತುಮಾನಕ್ಕೆ ತಕ್ಕಂಗೆ ಮತ್ತೆ ದಿನದಲ್ಲೂ ಮತ್ತು ವಯಸ್ಸಿನಲ್ಲೂ ಕೂಡ ಬದಲಾವಣೆ ಆಗ್ತಾ ಇರ್ತದೆ. ಬಹಳ ಮುಖ್ಯವಾಗಿ ಋತುಮಾನದಲ್ಲಿ ಏನಾಗ್ತದೆ ಅಂತಂದ್ರೆ, ಬೇಸಿಗೆಯಲ್ಲಿ ನಮಗೆ ಪಿತ್ತ ಜಾಸ್ತಿ ಆಗ್ತದೆ, ಮಳೆಗಾಲದಲ್ಲಿ ಕಫ ಜಾಸ್ತಿ ಇರ್ತದೆ ಮತ್ತು ಚಳಿಗಾಲದಲ್ಲಿ ವಾತ ಜಾಸ್ತಿ ಇರ್ತದೆ. ಸೊ ಈ ಬೇಸಿಗೆಯಿಂದ ನಾವು ಮಳೆಗಾಲಕ್ಕೆ ಹೋಗ್ಬೇಕಾದ್ರೆ ಏನಾಗ್ತದೆ ಅಂದ್ರೆ, ಪಿತ್ತ ಪ್ರಕೃತಿಯಿಂದ ನಾವು ಕಫ ಪ್ರಕೃತಿಗೆ ಹೋಗ್ಬೇಕಾದ್ರೆ ಸುಮಾರು ಪಿತ್ತ ಅಂದ್ರೆ ತುಂಬಾ ಉಷ್ಣ ಇರ್ತಕ್ಕಂಥ ವಾತಾವರಣದಲ್ಲಿ ನಾವು ಬದುಕಿರ್ತೇವೆ. ಸೊ ಮಳೆಗಾಲ ಬಂದಾಗ ಏನಾಗ್ತದೆ ಅಂದ್ರೆ, ಅದು ಪಿತ್ತದಿಂದ ನಾವು ಕಫಕ್ಕೆ ಹೋಗ್ಬೇಕಾದ್ರೆ ಸಾಕಷ್ಟು ದೇಹದಲ್ಲಿ ಬದಲಾವಣೆಗಳಾಗ್ತಾ ಹೋಗ್ತವೆ. ಸೊ ಇಂಥ ಸಂದರ್ಭದಲ್ಲಿ ಮಳೆಯಲ್ಲಿ ನಾವು ನೆಂದಾಗ ಅಥವಾ ಈ ಕಲುಷಿತವಾದಂತಹ ನೀರು ಕುಡಿದಾಗ ಈ ಥರದ್ದು ಗಂಟ್ಲು ಕೆರೆತ ಮತ್ತು ನೆಗಡಿ ಎಲ್ಲ ಪ್ರಾರಂಭ ಆಗ್ತದೆ ಮೊದಲು ನಮಗೆ. ಸೊ ಈ ಒಂದು ಆಗಬಾರ್ದು ಅಂತಂದರೆ ನಾವು ಭಾಳ ಮುಖ್ಯವಾಗಿ ಈ ಮಳೆಗಾಲದಲ್ಲಿ ನಾವು ಆಚೆ ಕಡೆ ಹೋಗ್ಬೇಕಾದ್ರೆ ನೆನೆಯೋದಂಥದ್ದಾಗಿರ್ಬೋದು, ಮತ್ತು ಈ ಥರದ್ದೆಲ್ಲ ಮಾಡಬಾರ್ದು. ಸೊ ಹಾಗೆ ನಾವು ಭಾಳ ಮುಖ್ಯವಾಗಿ ಈ ಮಳೆ ಚಳಿ ಬೇಸಿಗೆಯಿಂದ ಮಳೆಗಾಲಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಕೆಲವು ವಾತಾವರಣದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನು ತಡ್ಕೊಳ್ಳೋಕ್ಕೆ ನಮ್ಮ ಹತ್ರ ರೋಗ ನಿರೋಧಕ ಶಕ್ತಿ ಇಲ್ಲ ಅಂದ್ರೂ ಕೂಡ ನಮ್ಗೆ ಏನಾಗ್ತದೆ ಅಂದರೆ ಈ ಥರದ ಕಾಯಿಲೆಗಳು ಬರ್ತವೆ. ಸುಮಾರು ಜನ ನಾವು ಕೆರೆ ಕಟ್ಟೆಗಳನ್ನು ನೀರು ರೋಗ ನಿರೋಧಕ ಶಕ್ತಿ ಚೆನ್ನಾಗಿದ್ರು ಕೂಡ ನಾವು ಕುಡಿದ್ರೂ ಕೂಡ ಏನೂ ಆಗೋದಿಲ್ಲ ನಮಗೆ. ಆದರೆ ಈ ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದಾಗ ಏನಾಗ್ತದೆ, ನಾವು ಸ್ವಲ್ಪ ವಾತಾವರಣದಲ್ಲಿ ವೈಪರೀತ್ಯನೂ ಕೂಡ ನಮ್ಮ ಶರೀರ ತಡ್ಕೊಳ್ಳೋದಿಲ್ಲ. ಸೊ ಒಂದು ಬಹಳ ಮುಖ್ಯವಾಗಿ ನಮಗೆ ಈ ಚಳಿಗಾಲದಲ್ಲಿ ಈ ಥರದ ಕಾಯಿಲೆ ಬರೋದಕ್ಕೆ ಒಂದು ರೋಗ ನಿರೋಧಕ ಶಕ್ತಿ ಕಡಿಮೆ ಇರತಕ್ಕಂಥದ್ದು, ಮತ್ತು ಹೊಸ ನೀರು ಬಂದಾಗ ಆ ನೀರಿನಲ್ಲಿ ಬ್ಯಾಕ್ಟೀರಿಯಾಗಳಿರ್ತವೆ, ನಾವು ಅದನ್ನ ಕಾಯಿಸಿ ಆರಿಸದೆ ಕುಡಿದೇ ಇದ್ದಾಗ, ಅಂದರೆ ಕೋಲ್ಡ್ ವಾಟರ್ ಕುಡಿದಾಗ, ಮತ್ತು ಈ ಫ್ರಿಜ್ಜಲ್ಲಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ನಾವು ಬಳಸಿದಾಗ, ಮತ್ತು ರಾತ್ರಿ ನಾವು ಮೊಸರನ್ನು ಊಟದಲ್ಲಿ ಬಳಸಿದಾಗ, ಮತ್ತು ಈ ಎಸಿಯಲ್ಲಿ ನಾವು ಕೆಲಸ ಮಾಡ್ತಕ್ಕಂಥವ್ರಿಗೆ, ಮತ್ತು ಬಹಳ ಮುಖ್ಯವಾಗಿ ಏನಾಗ್ತದೆ ಅಂದರೆ ಈ ಮಳೆಗಾಲದಲ್ಲಿ ಸುಮಾರು ಈ ಕೆರೆ ಕಟ್ಟೆಗಳಲ್ಲಾಗಿರ್ಬೋದು ಅಥವಾ ಊರಿನ ಸುತ್ತಮುತ್ತ ಚರಂಡಿಗಳಲ್ಲಾಗಿರ್ಬೋದು ಏನಾಗ್ತದೆ ಅಂದರೆ ಈ ನೀರು ನಿಂತ್ಬಿಟ್ಟು ಅಲ್ಲಿ ಸುಮಾರು ಈ ಸೊಳ್ಳೆಗಳು ಅಥವಾ ವೈರಸ್ಗಳಂತೇನು ಹೇಳ್ತೀವಲ್ವ, ಸೊಳ್ಳೆಗಳು ಫಾರ್ಮ್ ಆಗ್ಬಿಟ್ಟು ಅವು ಬಂದು ನಮಗೆ ಕಚ್ಚಿದಾಗಲೂ ಕೂಡ ನಮ್ಗೆ ಏನಾಗ್ತದೆ, ಕೆಲವು ಕಾಯಿಲೆಗಳು ಬರ್ತವೆ. ತಾವೆಲ್ಲ ಗಮನಿಸಿದ ಹಾಗೆ ಈ ಚಿಕನ್ ಗುನ್ನೆ, ಡೆಂಗು ಜ್ವರ, ಈ ಥರದಂಥ ಸುಮಾರು ಜ್ವರಗಳು ಬರ್ತವೆ. ಈ ಜ್ವರಗಳಲ್ಲೇ ಸಾಕಷ್ಟು ಪ್ರಕಾರಗಳಿದ್ದಾವೆ. ಅದರಲ್ಲಿ ಈ ಚಿಕನ್ ಗುನ್ಯ, ಡೆಂಗು ಜ್ವರದಂತಹ ಸ್ವಲ್ಪ ಹೆಚ್ಚಿಗೆ ನಮಗೆ ಬಾಧೆ ಕೊಡ್ತಕ್ಕಂತಹ ಈ ಕಾಯಿಲೆಗಳನ್ನು ನಾವು ಹೇಗೆ ನಿವಾರಿಸ್ಕೊಳ್ಬೇಕು ಅಂತಂದರೆ ಬಹಳ ಮುಖ್ಯವಾಗಿ ನಮ್ಮ ಶರೀರದಲ್ಲಿ ನಾವು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೋಬೇಕು. ಬಹಳ ಮುಖ್ಯವಾಗಿ ಈ ಒಂದು ಲಕ್ಷಣಗಳೇನಿರ್ತವೆ ಅಂತಂದರೆ ಈ ಮಳೆಗಾಲದ ಕಾಯಿಲೆಗಳಿಗೆ ಉಸಿರಾಟದ ತೊಂದರೆ ಆಗ್ತದೆ ಬಹಳ ಮುಖ್ಯವಾಗಿ ಈ ಎದೆಯಲ್ಲಿ ಕಫ ಕಟ್ಕೊಂಡಾಗ, ಮತ್ತೆ ಸ್ನೀಜಿಂಗ್ ಬರ್ತಾ ಇರುತ್ತೆ ಯಾವಾಗಲೂ, ಈ ಮೂಗಲ್ಲಿ ಶಿಂಬಳ ಎಲ್ಲ ಬರ್ತಾನೆ ಇರ್ತದೆ. ಹಾಗೆ ನಿಮಗೆ ಮಲಬದ್ಧತೆ ಇರ್ತದೆ. ಸೊ ಈ ಮತ್ತೆ ಶರೀರದಲ್ಲಿ ಅಜೀರ್ಣ ಆಗ್ತಾ ಇರ್ತದೆ ಈ ಥರದ ಕಾಯಿಲೆಗಳು ಬರೋಕ್ಕಿಂತ ಮುಂಚೆ. ಮತ್ತೆ ಈ ಅಜೀರ್ಣದಿಂದ ಮತ್ತೆ ಮಲಬದ್ಧತೆಯಿಂದ ಈ ಕಾಯಿಲೆಗಳು ಬರ್ತವೆ. ಅದ್ರ ಜೊತೆಗೆ ನಾವು ಈ ಸ್ವಚ್ಛತೆ ಇಲ್ಲ ಅಂದ್ರೂ ಕೂಡ ಬರ್ತವೆ. ಈ ತಂಗಳಾಹಾರ ಸೇವನೆ ಮಾಡತಕ್ಕಂಥದ್ರಿಂದನೂ ಈ ಥರದ ಕಾಯಿಲೆಗಳು ಬರ್ತವೆ. ತಂಗಳಾಹಾರ ಅಂತಂದ್ರೆ ರಾತ್ರಿ ಮಾಡಿರೋ ಅಡುಗೆಯನ್ನ ಫ್ರಿಜ್ಜಲ್ಲಿಟ್ಟು ಬೆಳಿಗ್ಗೆ ಅದನ್ನು ತಿನ್ನುವಂಥದ್ದು. ಕೈಗೆ ಬೆವರು ಅಂದ್ರೆ ಊಟ ಮಾಡ್ಬೇಕಾದ್ರೆ ಕೈಯನ್ನು ಸರಿಯಾಗಿ ತೊಳೆಯದೆ ಊಟ ಮಾಡಿದಾಗಲೂ ಕೂಡ ನಮಗೆ ಕೆಲವು ಸೋಂಕುಗಳು ತಗುಲಿ ಈ ಥರದ ಕಾಯಿಲೆಗಳು ಬರ್ತವೆ. ಸೊ ಬಹಳ ಮುಖ್ಯವಾಗಿ ಈ ಒಂದು ಕಾಯಿಲೆಗಳು ಬಂದಾಗ ನಾವೇನ್ ಮಾಡಬೇಕು ಅಂತಂದ್ರೆ ಇದರದ್ದು ಕಾರಣಗಳನ್ನು ತಿಳ್ಕೊಂಡಿದ್ದೀವಿ. ಈ ಕಾರಣಗಳನ್ನ ನಾವು ಸರಿಯಾಗಿ ಪಾಲನೆ ಮಾಡಿದ್ರೇನೆ ನಮಗೆ ಈ ಕಾಯಿಲೆಗಳು ಬರೋದಿಲ್ಲ. ಬಹಳ ಮುಖ್ಯವಾಗಿ ನಮಗೆ ಆಯುರ್ವೇದ ಅನ್ನೋದೇನಾಗಿ ಹೇಳ್ತದೆ ಅಂದ್ರೆ ಪ್ರಿವೆಂಟಿವ್ ಎಜುಕೇಶನ್ ಮಾಡ್ತದೆ. ಅಂದ್ರೆ ನಾವು ಕಾಯಿಲೆ ಬರೋಕ್ಕಿಂತ ಮೊದಲು ಯಾವ ರೀತಿ ಜೀವನ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತದೆ. ಕಾಯಿಲೆ ಬಂದಾದ್ಮೇಲೆ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಇನಿಷಿಯಲ್ ಸ್ಟೇಜಲ್ಲಿ ಪ್ರಾರಂಭಿಕ ಹಂತದಲ್ಲಿ ಮನೆ ಮದ್ದುಗಳು ಮತ್ತು ಹಿತ್ತಲ ಮದ್ದುಗಳನ್ನು ನಾವು ಬಳಸ್ಕೊಂಡು ವೈದ್ಯ ಮಾಡ್ಕೊಳ್ಳೋಕೆ ಹೇಳ್ತದೆ. ಹಾಗೆ ತುಂಬಾ ಚೆನ್ನಾಗಿರುವಂಥ ಆರೋಗ್ಯವನ್ನ ತುಂಬಾ ಇನ್ನೂ ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗೋಕ್ಕೆ ನಮಗೆ ಯೋಗ, ಎಣ್ಣೆ ಸ್ನಾನ, ಪ್ರಾಣಾಯಾಮ ಈ ಥರದ ಸುಮಾರು ಕಲೆಗಳನ್ನು ನಮಗೆ ಆರೋಗ್ಯ ಚೆನ್ನಾಗಿಟ್ಕೊಳ್ಳೋಕ್ಕೆ ನಮ್ಮ ಋಷಿ ವಿಜ್ಞಾನಿಗಳು ನಮ್ಮ ದೇಶಕ್ಕೆ ಕೊಡುಗೆ ಕೊಟ್ಟಿದ್ದಾರೆ.